36 ಎಕರೆ ಲೀಸ್ ಜಾಗದ ಕುರಿತು dandeli ನಗರಸಭೆಯ ಸಾಮಾನ್ಯ ಸಭೆಯ ಠರಾವು ತಿದ್ದುಪಡಿ, ನಗರಸಭೆಯಲ್ಲಿ ವ್ಯಾಪಕ ಚರ್ಚೆ, ತನಿಖೆಗೆ ಆಗ್ರಹ. dandeli ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಮಾಡಲಾದ ಠರಾವನ್ನು ತಿದ್ದುಪಡಿ ಮಾಡಲಾಗಿದೆ ಎಂದು ದಾಖಲೆ ಸಮೇತ ಆರೋಪಿಸಿ ವ್ಯಾಪಕ ಚರ್ಚೆಯಾಗಿ ತನಿಖೆಗೆ ಆಗ್ರಹಿಸಿದ ಘಟನೆ ಇಂದು ಸೋಮವಾರ ಮಧ್ಯಾಹ್ನ dandeli ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ನಡೆದಿದೆ. ಈ ಬಗ್ಗೆ ನಗರಸಭೆಯ ಸದಸ್ಯರಾದ ದಶರಥ್ ಬಂಡಿವಡ್ಡರ್ ಹಾಗೂ ನರೇಂದ್ರ ಚೌಹಾಣ್ ಅವರು ವಿಷಯ ಪ್ರಸ್ತಾಪಿಸಿ ತನಿಖೆಗೆ ಆಗ್ರಹಿಸಿದ್ದಾರೆ. ದಿನಾಂಕ 8-10-2021ರಂದು ನಗರಸಭೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ವಿಷಯ ನಂಬರ್ 29, ಠರಾವು ನಂಬರ್ 102ರಲ್ಲಿ dandeli ನಗರಸಭೆ ವ್ಯಾಪ್ತಿಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯವರಿಗೆ ನೀಡಲಾಗಿದ್ದ 36 ಎಕರೆ ಜಮೀನಿನ ಲೀಸ್ ಅವಧಿ ಮುಕ್ತಾಯವಾಗಿದ್ದು, ಈ ಅವಧಿಯನ್ನು ಮುಂದುವರಿಸುವ ಬಗ್ಗೆ ಚರ್ಚೆ ನಡೆದು ಸರ್ಕಾರದ ಸುತ್ತೋಲೆ ಸಂಖ್ಯೆ ನ ಆ ಇ 301 GEL 2017 Bengaluru ದಿನಾಂಕ 19-7-2019ರಂತೆ ಪ್ರತಿ ತಿಂಗಳ ನೆಲ ಬಾಡಿಗೆ 11,05,187ನ್ನು ನಿಗದಿಪಡಿಸಿ ಪ್ರತಿ 3 ವರ್ಷಕ್ಕೊಮ್ಮೆ ಶೇಕಡ 15ರಷ್ಟು ಅಥವಾ ಮುಂದೆ ಸರ್ಕಾರ ಸೂಚಿಸುವ ಆದೇಶದಂತೆ ಲೀಸನ್ನು ಹೆಚ್ಚಿಸಿ 25 ವರ್ಷಕ್ಕೆ ಜಾಗೆಯನ್ನು ಲೀಸ್ ನೀಡುವ ಬಗ್ಗೆ ತಾಲೂಕು ಸರ್ವೆಯವರಿಂದ ಈ ಹಿಂದೆ ನೀಡಿದ ಲೀಸ್ ದಾಖಲೆಯಲ್ಲಿ ತೋರಿಸಿದ ಗಡಿಗಳಂತೆ ಪುನಃ ಸರ್ವೆ ಮಾಡಿ ಜಾಗೆಯ ಪಿಟಿ ಶೀಟ್ ತಯಾರಿಸಿಕೊಂಡು ಜಾಗೆಗೆ ಮಂಜೂರಾತಿಗಾಗಿ ಜಿಲ್ಲಾಧಿಕಾರಿಗಳಿಗೆ ಪ್ರಸ್ತಾವನೆಯನ್ನು ಸಲ್ಲಿಸಲು ಪೌರಾಯುಕ್ತರಿಗೆ ಅಧಿಕಾರವನ್ನು ನೀಡಿ ಬಹುಮತದಿಂದ ನಿರ್ಣಯಿಸಿ ಠರಾಯಿಸಲಾಗಿತ್ತು. ಆದರೆ ಇದೇ ಠರಾವು ಪ್ರತಿಯನ್ನು ತಿದ್ದುಪಡಿ ಮಾಡಿ ಮೂಲ ಠರಾವಿನಲ್ಲಿ ದಾಖಲಾಗಿದ್ದ ತಿಂಗಳ ಬಾಡಿಗೆ ಮೊತ್ತ ಮತ್ತು ಪುನಃ ಸರ್ವೆ ಮಾಡುವ ನಿರ್ಣಯವನ್ನು ಕೈಬಿಟ್ಟು ಠರಾವು ನಂಬರ್ 102ರ ವಿಷಯ ನಂಬರ್ 29ರ ಠರಾವಿನ ತಿದ್ದುಪಡಿ ಮಾಡಲಾದ ನಕಲು ಪ್ರತಿಯನ್ನು ಜಿಲ್ಲಾಧಿಕಾರಿಗಳಿಗೆ, ಅಪರ ಜಿಲ್ಲಾಧಿಕಾರಿಗಳಿಗೆ, ಯೋಜನಾ ನಿರ್ದೇಶಕರಿಗೆ ಮತ್ತು ನಗರಸಭೆಯ ಪೌರಾಯುಕ್ತರಿಗೆ 36 ಎಕರೆ ಜಾಗವನ್ನು ಲೀಸ್ ಮೂಲಕ ನೀಡುವಂತೆ ಪ್ರಸ್ತಾವನೆಯೊಂದಿಗೆ ಕಳುಹಿಸಲಾಗಿದೆ ಎಂದು ಮೂಲ ಠರಾವಿನ ಪ್ರತಿ ಮತ್ತು ತಿದ್ದುಪಡಿ ಮಾಡಲಾದ ಠರಾವಿನ ಪ್ರತಿಯನ್ನು ಸದಸ್ಯ ದಶರಥ್ ಬಂಡಿವಡ್ಡರವರು ಸಭೆಯಲ್ಲಿ ಓದಿ ಠರಾವನ್ನು ತಿದ್ದುಪಡಿ ಮಾಡಿದವರು ಯಾರು ಎನ್ನುವುದು ತನಿಖೆಯಾಗಬೇಕೆಂದು ಆಗ್ರಹಿಸಿದರು. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಜಿಲ್ಲಾ ಯೋಜನಾ ನಿರ್ದೇಶಕರಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ಪತ್ರ ಬರೆದು ಆಗ್ರಹಿಸಿರುವುದನ್ನು ಸಭೆಯಲ್ಲಿ ದಶರಥ್ ಬಂಡಿವಡ್ಡರವರು ತಿಳಿಸಿದರು. ದಿನಾಂಕ 5-8-2023ರಂದು ನಗರಸಭೆಯ ಪೌರಾಯುಕ್ತರು ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಗೆ ನೀಡಿದ ತಿಳುವಳಿಕೆ ಪತ್ರದಲ್ಲಿ ನಗರಸಭೆಯ ಮಾಲೀಕತ್ವದ 36 ಎಕರೆ ಜಮೀನಿನ ಲೀಸ್ ಅವಧಿ ಮುಕ್ತಾಯವಾಗಿರುವುದರಿಂದ ಸದರಿ ಜಾಗವನ್ನು dandeli ನಗರಸಭೆಯ ತಾಬೆಗೆ ವಹಿಸಿಕೊಡಲು ನೀಡಲಾದ ತಿಳುವಳಿಕೆ ಪತ್ರದ ಪ್ರಕಾರ ಲೀಸ್ ಅವಧಿ ಮುಗಿದ 36 ಎಕರೆ ಜಮೀನನ್ನು ನಗರಸಭೆಯು ತನ್ನ ವಶಕ್ಕೆ ಪಡೆದುಕೊಳ್ಳದಿರುವುದರ ಬಗ್ಗೆ ನಗರಸಭೆಯ ಸದಸ್ಯರಾದ ನರೇಂದ್ರ ಚವ್ಹಾಣ್ ಅವರು ತೀವ್ರ ಚರ್ಚೆ ನಡೆಸಿದರು. ಕಾಗದ ಕಾರ್ಖಾನೆಗೆ ಈ ಜಾಗವನ್ನು ಲೀಸ್ ನೀಡಲು ನಮ್ಮ ತಕರಾರಿಲ್ಲ, ಆದರೆ ಜಂಟಿ ಸರ್ವೆ ಮಾಡಿ ಗಡಿ ಗುರುತು ಮಾಡಿದ ನಂತರವೇ ನೀಡಬೇಕೆಂದು ಆಗ್ರಹಿಸಿದರು ಹಾಗೂ ಠರಾವು ತಿದ್ದುಪಡಿ ಮಾಡಿರುವ ಬಗ್ಗೆ ತನಿಖೆಗೆ ಆಗ್ರಹಿಸಿದರು. ಈ ಬಗ್ಗೆ ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್ ಅವರು ಈ ಬಗ್ಗೆ ಗಮನಕ್ಕೆ ಬಂದಿದ್ದು, ಜಿಲ್ಲಾಧಿಕಾರಿಗಳಿಗೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಠರಾವಿನ ಮೂಲ ಪ್ರತಿಯನ್ನು ಕಳುಹಿಸಲಾಗುವುದು ಎಂದರು.
ನಾ ಎರಡು ಸತಿ ಲೆಟರ್ ಕೊಟ್ಟಿದ್ದೀನಿ. ನಮ್ಮ ನಗರಸಭೆಗಾಯ್ತು, ಮಾನ್ಯ ಜಿಲ್ಲಾಧಿಕಾರಿಗಾಯ್ತು, ಯೋಜನಾ ನಿರ್ದೇಶಕರಿಗಾಯ್ತು ಕೊಟ್ಟಿದ್ದೀನಿ. 21/2/2023ಕ್ಕೆ ಮತ್ತು 4/2ಕ್ಕೆ ಹೊಸ ಕೊರಾಕಿ ಬಂದಾಗ ಕೊಟ್ಟಿದ್ದೀನಿ. ದಿನಾಂಕ 3/8/2021ಕ್ಕೆ ವೆಸ್ಟ್ ಕೋಸ್ಟ್ ಅಂತ ಲೆಟರ್ ಮಾಡ್ತಾರೆ. ನಗರಸಭೆಗೆ CC ಎಲ್ಲರಿಗೂ ಮಾಡಿದ್ದಾರೆ, 36 ಎಕರೆ ಸಂಬಂಧಪಟ್ಟಂಗೆ. ಆ ಲೆಟರ್ ನನ್ನ ಕೈ ಸಿಕ್ಕಿದಾಗ ಅದರಲ್ಲಿ ಒಂದು ಉಲ್ಲೇಖ ಮಾಡಿದ್ದಾರೆ ಅವರು. dandeli ನಗರಸಭೆ ಠರಾವು ನಂಬರ್ 102, ದಿನಾಂಕ 8/10/2021 ಠರಾವು ಉಲ್ಲೇಖ ಮಾಡಿದ್ದಾರೆ. ಆ ಉಲ್ಲೇಖದನ್ನ ಲಾಸ್ಟ್ ಪ್ಯಾರ ಓದ್ತೀನಿ, ಎರಡು ಪ್ಯಾರ ಓದ್ತೀನಿ, ಏನ್ ಕರೆಕ್ಷನ್ ಅಂತ ನೀವೇ ಗೆಸ್ ಮಾಡಿ. ದಿನಾಂಕ 19/7/2019ರಂತೆ ಪ್ರತಿ ತಿಂಗಳ ನೆಲ ಬಾಡಿಗೆ ಆಧಾರದ ಮೇಲೆ ನಿಗದಿಪಡಿಸಿ ಪ್ರತಿ 3 ವರ್ಷಕ್ಕೊಮ್ಮೆ 15% ರಷ್ಟು ಅಥವಾ ಮುಂದೆ ಸರ್ಕಾರ ಸೂಚಿಸುವ ಆದೇಶದಂತೆ ಲೀಸನ್ನು ಹೆಚ್ಚಿಸಿ 25 ವರ್ಷಕ್ಕೆ ಜಾಗೆಯನ್ನು ಲೀಸ್ ನೀಡುವ ಬಗ್ಗೆ ತಾಲೂಕು ಸರ್ವೇಯರಿಂದ ಹಿಂದೆ ನೀಡಿದ ಲೀಸ್ ದಾಖಲೆಯಲ್ಲಿ ತೋರಿಸಿದ ಗಡಿಗಳಂತೆ ಲೀಸ್ ಅವಧಿಯನ್ನು ಮುಂದುವರಿಸಿ ಜಾಗೆ ಮಂಜೂರಾತಿಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಪ್ರಸ್ತಾವನೆ ಸಲ್ಲಿಸಲು ಪೌರಾಯುಕ್ತರಿಗೆ ಅಧಿಕಾರ ನೀಡಿ ಬಹುಮತದಿಂದ ನಿರ್ಣಯಿಸಿ ಠರಾಯಿಸಲಾಯಿತು. ಇದು ವೆಸ್ಟ್ ಕೋಸ್ಟ್ ಹೆಚ್ಚಿದ ಠರಾವು. ನಾನು ಅಧಿಕೃತವಾಗಿ ಚಲನ್ ತುಂಬಿ ತಗೊಂಡಿದ್ದ ಠರಾವದಲ್ಲಿ ಲಾಸ್ಟ್ ಪ್ಯಾರ ಓದ್ತೀನಿ. ದಿನಾಂಕ 19/7/2019ರಂತೆ ಪ್ರತಿ ತಿಂಗಳ ನೆಲ ಬಾಡಿಗೆ 11,05,187 ನಿಗದಿಪಡಿಸಿ ಪ್ರತಿ 3 ವರ್ಷಕ್ಕೊಮ್ಮೆ 15% ರಷ್ಟು ನಂತೆ ಮುಂದೆ ಸರ್ಕಾರ ಆದೇಶದಂತೆ ಲೀಸನ್ನು ಹೆಚ್ಚಿಸಿ 25 ವರ್ಷಕ್ಕೆ ಜಾಗೆಯನ್ನು ಲೀಸು ನೀಡುವ ತಾಲೂಕು ಸರ್ವೇಯರ್ ಇವರಿಂದ ಹಿಂದೆ ನೀಡಿದ ದಾಖಲೆಗಳನ್ನು ತೋರಿಸಿ ಗಡಿಗಳಂತೆ ಪುನಃ ಸರ್ವೆ ಮಾಡಿ ಜಾಗೆ PTC schedule ತಯಾರಿಸಿಕೊಂಡು ಜಾಗೆ ಮಂಜೂರಾತಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಪ್ರಸ್ತಾವನೆ ಸಲ್ಲಿಸಲು ಪೌರಾಯುಕ್ತ ಅಧಿಕಾರಿಗಳು. ಇದರಲ್ಲಿ ಠರಾವು ಚೇಂಜ್ ಮಾಡಿದ್ದಾರೆ. ನಾವು ಬಹುಮತದಿಂದ ಆಯ್ಕೆ ಮಾಡಿಕೊಟ್ಟು ಠರಾವು ಚೇಂಜ್ ಮಾಡಿ ವೆಸ್ಟ್ ಕೋಸ್ಟ್ ಕೊಟ್ಟಿದ್ದಾರೆ ಅಂದ್ರೆ ನಮ್ಮ ನಗರಸಭೆಯಿಂದ ಹೋಗಿದೆ. ಅದು ಸೈನು ಇದೆ, ಯಾರ್ದು ಸೈನ್ ಇದೆ ಅಂತ. ನಾನು ಅದಕ್ಕೆ ಲೆಟರ್ ಕೊಟ್ಟಿದ್ದೀನಿ, ನಾವು ಒಬ್ಬರು ಕೊಟ್ಟಿದ್ದೀನಿ, ಎರಡು ಸಲ ಕೊಟ್ಟಿದ್ದೀನಿ ಲೆಟರ್. ಆ ಲೆಟರ್ ಇನ್ನೂರು ಆನ್ಸರ್ ಕೊಡಲಿಲ್ಲ. ಈ ತರ ತಿದ್ದುಪಡಿ ಆಗಿದ್ದ ಬಗ್ಗೆ ಎಲ್ಲಿವರೆಗೂ ಅದು ಭಯ ಹೊರಗೆ ಬರುದಿಲ್ಲ. ಅದು ಹಿಂದಿನ ಯಾರ್ಯಾರು ಕೈ ಅಂತ ಅಲ್ಲಿವರೆಗೂ 36 ಪ್ರಪೋಸಲ್ ನಗರ DC ಅವ್ರಿಗೆ ಹೋಗ್ಬಾರ್ದು. ನಾನು DC ಅವ್ರಿಗೆ ಮೊನ್ನೆ ಹೇಳಿ ಬಂದಿದ್ದೀನಿ, ADC ಅವ್ರಿಗೆ ಹೇಳಿದ್ದೀನಿ, PDO ಅವ್ರಿಗೆ ಹೇಳಿದ್ದೀನಿ. PDO ಅವರಿಂದ ಒಂದು ಲೆಟರ್ ಬಂದಿದೆ ಅವರಿಗೆ, ಇನ್ನೂರ್ಗೆ ಅದು ಕ್ರಮ ತಗೊಂಡಿಲ್ಲ ಅವರು. ಠರಾವ್ ತಿದ್ದುಪಡಿ ಮಾಡಿ ಅಂದ್ರೆ ನಾವು ಠರಾವ್ ಮಾಡಿ 11 ಲಕ್ಷ ನಮ್ಗೆ ಆದಾಯ ಬರ್ಬೇಕಂತ ಮಾಡಿದ್ದಲ್ಲ ಠರಾವು. ಪುನಃ that is ठराव ತಿದ್ದುಪಡಿ करेंगे वेस्ट कोस्ट लेटर दिए सो 3/2/23 को वो फाइल लेने के बाद वो फाइल में मिले सो हमको।
ಅಲ್ಲ, ಈಗ ಈ ಠರಾವ್ ಬಗ್ಗೆ ನನ್ಗೂ ಗೊತ್ತಾದ್ಮೇಲೆ ನಾನು ಚೆಕ್ ಮಾಡಿದ ಮೇಲೆ ರಿಜಿಸ್ಟರ್ ಏನಿದೆ ನಮ್ದು ಮೂಲಭೂತ ಏನಿದೆ ಠರಾವ್ ಕಾಪಿ ತಗೊಂಡು ಹೋಗೋದು ಬಹಳ ಮಂದಿ RTI ನಲ್ಲಿ ಹಾಕ್ತಾರೆ ಅಥವಾ ಯಾರು ಕೇಳಿ ಆ ಪ್ರೊಸೀಡಿಂಗ್ ತಗೊಳ್ತಾ ಇರುವಾಗ ಅದರೊಳಗೆ ಇವರು ಟೈಪ್ ಮಾಡಿ ಕೊಡುವಾಗ ಹೆಚ್ಚು ಕಮ್ಮಿ ಮಾಡಿ ಕೊಡ್ಬೋದು ಅಂತ ಹೇಳಿ ಗೌರ್ಮೆಂಟ್ ಅದಕ್ಕೆ ಏನ್ ಮಾಡಿದ್ದಾರೆ, ಮೂಲಭೂತ ಠರಾವ್ ಏನಿದೆ ಬಾಯ್ ಹ್ಯಾಂಡ್ ರೈಟಿಂಗ್ ನಲ್ಲಿ ಮಾಡಿ ಅಥವಾ ಅದಕ್ಕೆ ಪೇಸ್ಟಿಂಗ್ ಮಾಡಿ ಒಂದು ಬುಕ್ ಇದೆ, ರಿಜಿಸ್ಟರ್ ಬುಕ್ ಇದೆ. ನಾನು ಆ ರಿಜಿಸ್ಟರ್ ಬುಕ್ ಆಮೇಲೆ ಉಪಾರ್ಗೆ ಹೇಳಿ ತೆಗೆದ ಮೇಲೆ ಏನ್ ನಾವು ಮೇಲ್ಭೂತ್ ಮಾಡಿದ್ವಲ್ಲ 11 ಲಕ್ಷ ಏನದು ವೋಟಿಂಗ್ ಮಾಡಿದ್ವಿ ಆ ಪ್ರಕಾರ ಅದು ಬುಕ್ ನಲ್ಲಿ ಐತಿ. ಆಮೇಲೆ ನಾವೇನ್ ಮಾಡಿದೆ, ಅದೇ ಟರಾವ್ಗೆ ನೆಕ್ಸ್ಟ್ ನಮ್ಮ ಇವರು ಪವರ್ ಸರ್ ಇರುವಾಗ ಪ್ರಪೋಸಲ್ ಕಟ್ಸುವಾಗ ಈ ಟರಾವ್ ಅಲ್ಲ, ಆ ಟರಾವ್ ಬುಕ್ ನಿಂದ ಇದ್ದದಕ್ಕೆ ದೃಢೀಕರಿಸಿ ಅದು ಕಟ್ಸಿವೆ.
ಅದೇ ನಮ್ದು ठराव ಆಗಿದೆ 8/10/2021 ठराव ಆಗಿದೆ, ಸಾಮಾನ್ಯ ಸಭೆ ठराव ಆಗಿದೆ, ದೃಢೀಕರಣ ಆಗಿದೆ.
ಹಾ, ಹೌದು.
ಅವ್ರು ಲೆಟರ್ ಕೊಟ್ಟಿದ್ದು 23ಕ್ಕೆ, 2 ವರ್ಷ ಡಿಫರೆನ್ಸ್. 21 ठराव ಇದೆ, 21, 22, 23, 23ಕ್ಕೆ ನೀವು ठराव ತಿದ್ದುಪಡಿ ಹೆಂಗ್ ಮಾಡ್ತಾ ಇರೋದು?
ಅದೇ ಅದೇ.
ठराव RTI ಹೆಂಗ್ ಚೇಂಜ್ ಆಗುತ್ತೆ? RTI ತಗೊಂಡ್ರು ನಾ ತಗೊಂಡಿದ್ದೆ, ನಾ ಅಧಿಕೃತವಾಗಿ ತಗೊಂಡಿದ್ದು
ಏನ್ ಕಚ್ಚಾ ಗಿಚ್ಚಾ ಮಾಡಿದ್ದು ಏನು ಕಾಪಿ ಪೇಸ್ಟ್ ಮಾಡಿ ಕಟ್ಸ್ಯಾರೋ ಏನು?
ಅಲ್ಲ ಸರ್. ನಾ ಯಾಕೆ ತಗೊಂಡ್ರೆ 21 ठराव ಪಾಸ್ ಆಗಿದ್ರಿ. ವೆಸ್ಟ್ ಕೋಸ್ಟ್ ಕೊಟ್ಟಿದ್ದ ಲೆಟರ್ 8/3/2023ಕ್ಕೆ ಇದೆ. ಕಚ್ಚಾ ಹೆಂಗಾಗುತ್ತೆ? 2 ವರ್ಷ ಅದು ಯಾರು ಸೈನ್ ಅದು ಗೊತ್ತಿಲ್ಲ ನನಗೆ.
ಬಟ್ 21 ನಮ್ಮ ಟರಾವ್ನಲ್ಲಿ ನಾನು ಬುಕ್ ನೋಡಿದ್ದೇನೆ, ಅದರೊಳಗೆ ಕರೆಕ್ಟ್ ಆಗಿ ಆ ಮೆನ್ಷನ್ ಕರೆಕ್ಟ್ ಇದೆ. ನಾನು ಆಮೇಲೆ ಕಮಿಷನರ್, ನಮ್ಮ ಲಾಸ್ಟ್ ಕಮಿಷನರ್ ಅದೇ ಹೇಳಿದೆ, ಇದು ಕರೆಕ್ಟ್ ಟರಾವ್ ಇದೆ, ಈ ಟರಾವ್ನು ಕಟ್ಸ್ರಿ. ಆಮೇಲೆ ಗೌರ್ಮೆಂಟ್ ಹೋಗಿದ್ಮೇಲೆ ಅಲ್ಲಿ ಏನ್ ರೇಟ್ ಫಿಕ್ಸೇಷನ್ ಆಗ್ತೈತಿ, ನಮ್ಮ ಪ್ರಪೋಸಲ್ ನಾವು ಕಟ್ಸಿದ್ಮೇಲೆ ಗೌರ್ಮೆಂಟ್ ಅಲ್ಲಿ ಏನ್ ಫಿಕ್ಸೇಷನ್ ಆಗ್ತೈತಿ ಆ ಗೌರ್ಮೆಂಟ್ ಮೇಲೆ ಡಿಪೆಂಡ್, ನಾವು ಅದಕ್ಕೆ ಅಕ್ಸೆಪ್ಟ್ ಮಾಡ್ತೀವಿ. ಬಟ್ ನಾವು ಏನ್ ಮಾಡಿದ್ದೇವೆ ಮೂಲಭೂತ ಟರಾವ್ ನಮ್ಮ ಕೌನ್ಸಿಲ್ ಮಾಡಿ ಆ ಟರಾವ್ ಕಟ್ಸ್ರಿ ಅಂತ ಹೇಳಿ ನಾವು ಹೇಳಿದ್ದೇವೆ. ಅದು ನನ್ನ ಗಮನಕ್ಕೆ ಬಂದ್ಮೇಲೆ
ಅಲ್ಲ, ನಾವು ಓಕೆ, ನೀವು ಏನ್ ಮಾಡ್ತೀರಿ ಓಕೆ. ನಾನು 3/8/2023 ಲೆಟರ್ ಕೊಟ್ಟಾಗ ವೆಸ್ಟ್ ಕೋಸ್ಟ್ ಅವರು 3/8ಕ್ಕೆ ಆ ಉಲ್ಲೇಖದಲ್ಲಿ ಮಾಡಿದ್ದಾರೆ 2021 ಅಂತ ಹೇಳಿ. ಆ ತರವನ್ನು ತಿದ್ದುಪಡಿ ಮಾಡ್ಕೊಟ್ಟಿದ್ದಾರೆ. 2 ವರ್ಷ ನಂತರ ತಗೊಂಡೋಗ್ಯಾರ ಅವರು. ತಗೊಂಡೋಗಿಲ್ಲ ಅಂದ್ರೆ ಅದು ಕೈವಾಡಿದ್ದೆ ಅಂತ ಅರ್ಥ ಅಲ್ಲ. ಇದ್ರ ಬಗ್ಗೆ ತನಿಖೆ ಆಗ್ಬೇಕು. ನಾ ಇದ್ರಲ್ಲಿ ಈಗ 3 ಸಲ ನಾನು ಲೆಟರ್ ಕೊಟ್ಟಿದ್ದೀನಿ, ಇನ್ನೋರ್ಗೆ ಯಾವ್ದು ಹಿಂಬರ ಕೊಡ್ಲಿಲ್ಲ. ಈಗ ಮೊನ್ನೆ PDO ಕೂಡ ಒಂದು ಹಿಂಬರ ಕೊಟ್ಟಿದ್ದಾರೆ, ಈಗ ಅವರು ಲೆಟರ್ ಮಾಡಿದ್ದಾರೆ ನಗರಸಭೆ ಅವರಿಗೆ. ಇದ್ರ ಬಗ್ಗೆ ತನಿಖೆ ಆಗುತ್ತಂತ ಕಾಣಾಗಲ್ಲ.
ಅದೇ ಮೊನ್ನೆ DC ಆಫೀಸಿಂದ ಬಂದಿದೆ ಅಲ್ಲ ಅದ್ರ ಬಗ್ಗೆ
ನಂಗೆ ಜಾಸ್ತಿ ಆಗುವ ಠರಾವ್ ತಿದ್ದುಪಡಿ ಒಂದು FIR ಮಾಡ್ಲಿಕ್ಕೆ, ಯಾಕಂದ್ರೆ ನಮ್ಮವ್ರು ಇದ್ದಾರೆ, ಆ ಸೈನ್ ಮಾಡಿದ್ರು ನಮ್ಮವ್ರು ಇದ್ದಕ್ಕೋಸ್ಕರ ಹೆಸರು ಬಹಿರಂಗ ಮಾಡಿದ್ರು ನಮ್ಮವ್ರು ಇದ್ದಾರೆ ಅಂತ ಸುಮ್ ಕೊಡ್ತಿದ್ವಿ ನಾವು.
ನೋಡುತ್ತಾರೆ
ಈ ಜಾಗದಲ್ಲಿ ಬೇರೆಯವರು ಇದ್ದಾರೆ, ಎಷ್ಟೊತ್ತಿಗೆ FIR ಮಾಡಿ ಬೆಳಗಾವಿ ಕಮಿಷನರ್ ಹೋಗಿ ರಿಪೋರ್ಟ್ ಕೊಟ್ಟಿದ್ದಾರೆ. ಏನಾಗ್ತಿತ್ತು ಮೊನ್ನೆ ಗದಗಲ್ಲಿ ಆಗಿತ್ತಲ್ಲ, BJP ಸದಸ್ಯರಿಗೆ 4 ಜನ ಡಿಸ್ಕ್ವಾಲಿಫೈ ಮಾಡಿಬಿಟ್ರು.
disqualify.
ಆ ರೀತಿ ನಾವು ಮಾಡಿದ್ರೆ ನಮ್ಮವ್ರಿಂದ ಬೇಡ ಅಂತ ಹೇಳಿ ನಾವೇನು ಒಂದೇ ಊರಿನಲ್ಲಿ ಇದ್ದೀವಿ ಅಂತ ಹೇಳಿ, ಆದ್ರೆ ಸರಿಯಾಗಿ ಇದ್ರ ಬಗ್ಗೆ ಅದು ಕ್ರಮ ವಹಿಸಿ ಕ್ರಮ ತಗೋಬೇಕು.
ಮತ್ತೊಂದು ಸರ್, ಎಷ್ಟು ನಮ್ಮ ನಗರಸಭೆಯಿಂದ ಎಷ್ಟು ವಿಚಿತ್ರವಾದ ಘಟನೆಗಳು ನಡೀತಾವ ಅಂದ್ರೆ, 3/8/23ಕ್ಕೆ ತಿದ್ದುಪಡಿ ಮಾಡಿ ಲೆಟರ್ ಕಳಿಸ್ತಾರೆ. ಒಂದ್ ಕಡೆ ಇದು ವೆಸ್ಟ್ ಲೀಸ್ ಕೊಡ್ಬೇಕಂತ, ಮತ್ತೊಂದ್ ಕಡೆ 5/8/23ಕ್ಕೆ ತಿಳುವಳಿಕೆ ಪತ್ರ ಕೊಡ್ತಾರೆ. ಇದರಲ್ಲಿ ಏನ್ ಕೊಡ್ತಾರೋ ಜಾಸ್ತಿ ಓದಿಲ್ಲ, ಕಮಿಷನರ್ ಲೆಟರ್ ಮಾಡೋದಂತ ವೆಸ್ಟ್ ಕೋಸ್ಟ್ ಲೆಟರ್ ಕೊಡ್ತಾರೆ ಇವರು. ಜಾಗೆಯನ್ನು ಲೀಸಿಗೆ ಪಡೆದುಕೊಂಡಿರುವ ಉದ್ದೇಶಕ್ಕಾಗಿ ಅನುಗುಣವಾಗಿ ಬಳಸಿಕೊಳ್ಳದೆ ಷರತ್ತುಗಳು ಉಲ್ಲಂಘನೆಯಾಗಿರುವುದು ಕಂಡು ಬರುತ್ತದೆ. ಸದರಿ ಲೀಸ್ ಅವಧಿಯನ್ನು ದಿನಾಂಕ 20/7/20ಕ್ಕೆ ಮುಕ್ತಾಯವಾಗಿದೆ. ಸರ್ಕಾರದಿಂದ ಲೀಸ್ ಮುಂದುವರಿಸಲು ಆದೇಶವಾಗಿರುವುದಿಲ್ಲ. ಕಾರಣ ಸದರ ಜಾಗದಲ್ಲಿ ತಮ್ಮ ಸಾಮಗ್ರಿ ಇದ್ದಲ್ಲಿ ಖುಲ್ಲಾಪಡಿಸಿ ನಗರಸಭೆಯ ಮಾಲೀಕರ 36 ಎಕರೆ ಜಾಗೆಯನ್ನು ನಗರಸಭೆ ತಾಪ ವಹಿಸಿಕೊಡಲು ತಮ್ಮ ಈ ತಿಳುವಳಿಕೆ ಪತ್ರದ ಮೂಲಕ ನಿಮಗೆ ಸೂಚಿಸಲಾಗಿದೆ. ಇಲ್ಲಿ ಯಾವುದೇ ತರಹದ ಚಟುವಟಿಕೆಗಳನ್ನು ಮಾಡಬಾರದು, ತರಹದ ಚಟುವಟಿಕೆಗಳನ್ನು ಮಾಡಬಾರದು ಅಂತ ಸ್ಪಷ್ಟವಾಗಿ ಕಮಿಷನರ್ ಲೆಟರ್ ಕೊಟ್ಟಿದ್ದಾರೆ. ಯಾರಿಗೆ? ವೆಸ್ಟ್ ಕೋಸ್ಟ್ ಖಾಲಿ ಮಾಡಿಕೊಡ್ಬೇಕಂತ.
ಅದೇ 2029 29.
ಆ ಬೇರೆ ಹಾ ಹಾ 36 ಎಕರೆ ಖಾಲಿ ಮಾಡ್ಕೊಡ್ರಿ ಜಾಗ.
ಆಮೇಲೆ 21ಗೆ ನಾವು ಪ್ರಪೋಸ್ ಮಾಡಿದ್ವು.
ಒಂದು ಹಾ ಇಲ್ಲ, ಒಂದ್ ಕಡೆ ಈ ಲೆಟರ್ ಕೊಡ್ತಾರೆ ಖಾಲಿ ಮಾಡಿ ಕೊಡ್ತಾರೆ ಅಂತ ಹೇಳಿ.
ಹೌದು, ಅದು ನಾವು ಸ್ಪಷ್ಟವಾಗಿ ಮಾಡಲೇಬೇಕಲ್ಲ.
ಒಂದ್ ಮಿನಿಟ್, ಒಂದ್ ಮಿನಿಟ್ ಮಾಡಲೇಬೇಕು.
ಈಗ ಅವಧಿ ಮುಕ್ತಾಯ ಆದ್ಮೇಲೆ ನಾವು ಲೆಟರ್ ಮಾಡಲೇಬೇಕು.
ಹೌದು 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 ಸರ್, ಅದೇ ಹೇಳ್ತಾ ಇದ್ದಾನೆ ಸರ್, ಅದೇ ಹೇಳ್ತಾ ಇದ್ದಾನೆ ಕೇಳಿ. ಒಂದ್ ಕಡೆ ಖಾಲಿ ಮಾಡಿ ಕೊಡ್ರಿ, ಇದರ ನೆಕ್ಸ್ಟ್ ಅವ್ರು ಏನ್ ಕೊಟ್ಟರು ಏನಿಲ್ಲ, ಮತ್ತೆ ಯಾಕೆ ಇದು ಲೀಸ್ ತಿದ್ದುಪಡಿ ಮಾಡಿ ಮತ್ತೆ 36 ಎಕರೆ ಅವ್ರಿಗೆ ಕೊಡ್ಬೇಕಂತ ಹೇಳಿದ ಪ್ರಪೋಸಲ್ ಏನ್ ಕಳ್ಸೋದು, ಯಾರಿಗೆ ನಮ್ಮ ನಗರಸಭೆ ಸದಸ್ಯರ ಗಮನಕ್ಕೆ ಇಲ್ಲದೆ ಮಾಡುವುದು ಇದು ಎಷ್ಟು ಸರಿ?
ಈ ತರನೇ ಆಗಿಲ್ಲ ಅಲ್ಲ. ಇಲ್ಲ ಇಲ್ಲ ಇಲ್ಲ, ಗಮನಕ್ಕೆಲ್ಲ ಇದು ಸಬ್ಜೆಕ್ಟ್ ಬಂತು, ಮೀಟಿಂಗ್ ನಲ್ಲಿ ಚರ್ಚೆ ಮಾಡಿ ಮಾಡಿದ್ದು.
ಮತ್ ಪ್ರತಿ ಜಾಗೆ ವೆಸ್ಕೋಸಿಗೆ ಕೊಡುವುದು ನಮ್ಮ ಅಭ್ಯಂತರ ಇಲ್ಲ, ನಾವು ಕೊಡ್ಲಿಕ್ಕೆ 100% ಕೊಡ್ತೀವಿ, ನಮ್ಗೇನಿಲ್ಲ.
ಕರೆಕ್ಟ್.
ನಮ್ದು ಒಂದೇ ಇದೆ, ಟೋಟಲ್ ಜಾಗೆ ಸರ್ವೆ ಆಗ್ಬೇಕು. ಮತ್ತೆ ಇದೇ ಮಾತಾಡ ಇದು ಅದ ಮಾತಿದೆ, ಮುಂದೆ ಅದ ಮಾತಿದೆ, ಮುಂದಿನ ದಿನದಾಗ ಮತ್ತೆಲ್ಲ ಹೋದ್ರು ಯಾವುದು ಸರ್ಕಾರದಾಗ್ಲಿ ಇದ್ದದ್ದಾಗ್ಲಿ ಕಾನೂನು ಚೌಕಟ್ಟಲ್ಲಿ ಆಗ್ಲಿ ನಾವು ಇದೇ ಮಾತು ಹೇಳುದು. ನಮ್ಗೆ ಜಾಗ ಕೊಡುದು ಏನು ಅಭ್ಯಂತರ ಇಲ್ಲ. ನಮ್ಗೇನ್ ಬೇಕಿದು ವೆಸ್ಟ್ ಕೋಸ್ಟಿಗೆ ಜಾಗ ಕೊಟ್ಟಿದ್ದನ್ನ ಲೀಸ್ ಕೊಟ್ಟ ಜಾಗೆಯನ್ನ ಚೆಕ್ ಬಂದ್ ಆಗ್ಬೇಕು ನಗರಸಭೆಯಿಂದ. First of all, plus forest department 289 acre land ಏನ್ ಕೊಟ್ಟಿದ್ದಾರೆ, ಲೀಸಿಗೆ ಕೊಟ್ಟಿದ್ದಾರೆ, ಅದರದ್ದು ಸರ್ವೆ ಆಗ್ಬೇಕು. ಟೋಟಲ್ ಲ್ಯಾಂಡ್ ಸರ್ವೆ ಆಗಿ ಅದರಲ್ಲಿ ನಮ್ದು 36 ಎಕರೆ ಎಲ್ಲಿದೆ, ಅವ್ರದ್ದು 289 ಎಕರೆ ಎಲ್ಲಿದೆ. ಯಾಕಂದ್ರೆ ಇದರಲ್ಲಿ ಮತ್ತೊಂದಿದೆ, ಇದರಲ್ಲಿ ಒಂದು ವಿಷಯ, ನಗರಸಭೆಯಿಂದ ನಾವು 36 ಎಕರೆ ಬರೀ ಅಷ್ಟು ಕೊಟ್ಟಿದ್ದೇವೆ. ಬಟ್ ನಗರಸಭೆಗೆ ಏನ್ ಲ್ಯಾಂಡ್ ಹಸ್ತಾಂತರ ಆಗಿದೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಂದ 1130 ಎಕರೆ, ಆ ಲ್ಯಾಂಡ್ ಅಲ್ಲಿ ವೆಸ್ಟ್ ಕೋಸ್ಟ್ ಬರುತ್ತಾ? ವೆಸ್ಟ್ ಕೋಸ್ಟ್ ಲ್ಯಾಂಡ್ ಹೊರತುಪಡಿಸಿ 11,000 ನಮ್ಗೆ ಬರುತ್ತಾ? ಅದರಲ್ಲಿ ಯಾಕಂದ್ರೆ ಒಂದ್ ಕಡೆ ಏನ್ ತೋರಿಸಿದಾರೆ ಅವರು, CA ದಲ್ಲಿ ನಮ್ಗೆ ಹ್ಯಾಂಡ್ ಓವರ್ ಮಾಡುವಾಗ ರೆವಿನ್ಯೂ ಡಿಪಾರ್ಟ್ಮೆಂಟ್ 1130 ಎಕರೆ ನಗರಸಭೆ ಹ್ಯಾಂಡೋವರ್ ಆಗಿ ಕೊಡ್ತಾರೆ. ದಳಕ್ ಮತ್ತೊಂದು ಪ್ಯಾರ ಕೊಡ್ತಾರ ಅವ್ರು. ಇದರಲ್ಲಿ 229 ಎಕರೆ ಹೊರತುಪಡಿಸಿದ್ದಾರೆ. ಒಂದ್ಸಲ ನೀವು ಕೊಟ್ಟಂದ್ರೆ ನೀವು ಹೊರತುಪಡಿಸಿ ಹ್ಯಾಂಗ ಹೇಳ್ತೀರಿ ನೀವು? ಇಲ್ಲಿ ನಿಮ್ಗೆ ಮೊದಲ ಕೊಡ್ಬೇಕಾಗಿತ್ತು, ಹೊರತುಪಡಿಸಿ ಅದಕ್ಕೆ ಕಡಿಮೆ ಮಾಡ್ಕೊಡ್ಬೇಕಾಗಿತ್ತಲ್ಲ ನಮ್ಗೆ. ನಮ್ ಮೊದಲ ಕೊಡ್ಬೇಕಾಗಿತ್ತಲ್ಲ ಅದು. ಅವ್ರಿಗೆ 1130 ಕೊಡುವುದಕ್ಕಿಂತ ಮುಂಚೆ ಅದ್ ಲೆಸ್ ಮಾಡ್ಕೊಡ್ಬೇಕಾಗಿತ್ತಲ್ಲ. 1100 ಕೊಟ್ಟಂತ ಹೊರತುಪಡಿಸಿ ಹೆಂಗ್ ಕೊಡ್ತಾರೋ? ನಾವು ಅದ್ ಮತ್ತೆ ನಮ್ಗೆ ಕೊಟ್ಟಂತ ವೆಸ್ಟ್ ಕೋಸ್ಟಿಗೆ ಫಾರೆಸ್ಟ್ ಲೀಸ್ ಕೊಡೋದು ಯಾವ ಅಧಿಕಾರ ಇದೆ? ಒಂದ್ಸಲ ರೆವಿನ್ಯೂ ಡಿಪಾರ್ಟ್ಮೆಂಟ್ ಹಸ್ತಾಂತರ ಆದ ನಂತರ ಲೀಸಿಗೆ ಕೊಡುವ ಅಧಿಕಾರ ಯಾವ ಅಧಿಕಾರ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದೆ? ಒಂದ್ ಮಾಡ್ತಾರೆ ಸರ್, ಇದರಲ್ಲಿ ಬಹಳಷ್ಟು ವ್ಯತ್ಯಾಸ ಇದೆ.
ಇಲ್ಲ,
ನಾನೇ ಹೇಳ್ತಾ ಇರೋದು ಟೋಟಲ್ ಚೆಕ್ ಬಂದ್ ಆಗ್ಬೇಕು. ವೆಸ್ಟ್ ಕೋಸ್ಟ್ ಟೋಟಲ್ ಚೆಕ್ ಆಗ್ಬೇಕು. ವೆಸ್ಟ್ ಕೋಸ್ಟ್ ಆಗಿಲ್ಲ, ಯಾವುದೂ ಇಲ್ಲ ಅಂತ ಬಿಡಿ ಅಂದ್ರೆ ಟೋಟಲ್ dandeli ಸಮಗ್ರ ಆಗಲಿ, ಅದರಲ್ಲಿ ವೆಸ್ಟ್ ಕೋಸ್ಟ್ ಬರುತ್ತೆ ಅಲ್ಲ.
ಇಲ್ಲ, ಅದರ ಪ್ರಯತ್ನ ಮಾಡ್ತಾ ಇದ್ದೀವಿ.
ನಾನು ಟೋಟಲ್ ಆಗೋ ಮಟ್ಟ ಇಲ್ಲ. ಮತ್ತೊಂದಿದೆ, 11,000 11 ಲಕ್ಷ ಚಿಲ್ಲರೆ ನಾವು ಪ್ರತಿ ತಿಂಗಳ ಟ್ಯಾಕ್ಸ್ ಹಾಕಿ ಮಾಡಿದೆ.
ಹೌದು.
ಆ ಟ್ಯಾಕ್ಸ್ ತಗೊಂಡು ಎದಕ್ಕೆ ತಗೊಂಡಿಲ್ಲ, ಅದು ಸರ್ವೆ ಆಗಿಲ್ಲ, ಜಾಗ ನಮ್ದು ಗೊತ್ತಾಗಿಲ್ಲ ಅಂತ ಇನ್ನು ಮಟ್ಟ ತಗೊಂಡಿಲ್ಲ. ಹೌದಲ್ಲ? ನಾವು ಖಾಲಿ 23ರಲ್ಲಿ ಖಾಲಿ ಮಾಡೋದು ಕೊಟ್ಟಿದ್ದಾಗ ಅದ್ರ ಬಗ್ಗೆ ಏನ್ ಮತ್ತೆ ಏನಾದ್ರು ನಗರಸಭೆಯಿಂದ ಇಂಪ್ಲಿಮೆಂಟ್ ಆಗಿದೆ ಅಲ್ಲಿ ಖಾಲಿ ಮಾಡ್ಲಿಕ್ಕೆ? ಏನೂ ಇಲ್ಲ.
ಇಲ್ಲ, ನಾವು ಆಮೇಲೆ ಮೀಟಿಂಗ್ ಸಬ್ಜೆಕ್ಟ್ ಮಾಡಿ ಅವ್ರಿಗೆ ಜಾಗ ಕೊಡಿ ಅಂತ ನಾವು ಠರಾವ್ ಮಾಡಿ ಪ್ರಪೋಸಲ್ ಮಾಡ್ತಾ ಇದೀವಲ್ಲ ಈಗ ಬರೀ ಚೆಕ್ ಬಂದಿದೆ.
ಎಲ್ಲಿ ಮಾಡಿದ್ವಿ ಸರ್? ಯಾವ ಮಾಡ್ತಾ ಇದ್ದೀರಿ? ಕ್ಲೀನ್ ಕಟ್ ಆಗಿ ನಿಮ್ಗೊಂದು ಮಾತಿದೆ. ಸಂಬಂಧಪಟ್ಟಿದ್ದ 36 ಎಕರೆ ಜಾಗ ಏನಿದೆ, ಇದರಲ್ಲಿ ಎರಡು ಸಲ PT sheet survey ready ಮಾಡಿ ಕೊಟ್ಟರು ಯಾರು ಹಳ್ಯಾಳದವರು. ಎರಡು ಇದರಲ್ಲಿ ವ್ಯತ್ಯಾಸ ಇದೆ, ಎರಡು ಕಾಪಿ ನನ್ನ ಕಡೆ ಇದೆ. ಒಂದ್ ಕಡೆ 31 ಎಕರೆ ಕೊಡ್ತಾರೆ, ಒಂದ್ ಕಡೆ 36 ಎಕರೆ ಕೊಡ್ತೀರಾ. ನಾವು ಹೋಗಿ ಕ್ಯಾನ್ಸಲ್ ಮಾಡ್ಕೊಂಡ್ ಬಂದಿರ. ಎಲ್ಲ ನಗರಸಭೆ ಸದಸ್ಯರು ಬಂದಿದ್ರು, ಸಿಬ್ಬಂದಿಗಳೆಲ್ಲ ಬಂದಿರ. ನಾವು ಸ್ಪಾಟ್ ಅಲ್ಲಿ ಕ್ಯಾನ್ಸಲ್ ಅಂತ ಮಾಡಿ ನಾವು ಬಂದಿಲ್ಲ. ಆ ಇಂದು ಎಷ್ಟು ಇದೆ ಗೊತ್ತಿದೆ. ಯಾಕಂದ್ರೆ ಸುಮಾರು 289 ಇಷ್ಟೇ ಇದೆ. ಇದು ಬಹಳ ದೊಡ್ಡದಿದೆ. ಇದು ಕೆಲಸ. ನಗರಸಭೆ ಆದಾಯ ಏನು ಬರ್ತಾ ಇಲ್ಲ. ಯಾಕಂದ್ರೆ ಒಳಗೆ ಏನು ಎಷ್ಟೊಂದು ಡೆವಲಪ್ಮೆಂಟ್ ಆಗ್ತದೆ, ಒಂದ್ ಡೆವಲಪ್ಮೆಂಟ್ ಫಂಡ್ ನಮ್ಗೆ ಕಟ್ಟುದಿಲ್ಲ. ಒಳಗೆ ಏನಾದ್ರು ಕೊಟ್ಟುದಿಲ್ಲ. ಬರೀ ಇದು ಮನಿ ಟ್ಯಾಕ್ಸ್ ಬಿಟ್ಟು ಮತ್ತೆ ಏನು ನಮ್ಗೆ ಕೊಡುದಿಲ್ಲ ಅವರು. ಡೆವಲಪ್ಮೆಂಟ್ ಫಂಡ್ ಏನೂ ಕೊಡುದಿಲ್ಲ. ಗೊತ್ತಾಯ್ತಾ? ಅದ್ರೊಳಗೆ ನಮ್ದೊಂದು ರಿಕ್ವೆಸ್ಟ್ ಇದೆ, ಹಂಬಲ್ ರಿಕ್ವೆಸ್ಟ್, ಕಮಿಷನರ್ ಆಗಲಿ ನಿಮ್ಗಾಗ್ಲಿ, ಇದರದ್ದು ಯಾವ ಮಟ್ಟ ಕರೆಕ್ಟ್ ಆಗಿ ನೀವು ಸರ್ವೆ ಮಾಡಿಸಿ, ಒಂದ್ ಚೆಕ್ PT sheet ready ಮಾಡಿಸಿ, ಆ ಲ್ಯಾಂಡ್ ಕೊಡು ಪ್ರಪೋಸಲ್ ಯಾವ ಮಟ್ಟ ತರುವುದಿಲ್ಲ ಕೌನ್ಸಿಲ್ ಬಾಡಿಗೆ, ಆವಾಗ ಮಟ್ಟ ಈ ಲ್ಯಾಂಡ್ ಈ ವಿಷಯದಲ್ಲಿ ಮತ್ತೆ ಯಾವುದು ಫಾರ್ವರ್ಡಿಂಗ್ ಆಗಬಾರ್ದು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೀನಿ.
ಠರಾವ್ ತಿದ್ದುಪಡಿ ಮಾಡಿದಾರಂತ ಆ ಟೈಮಿಗೆ ನಾವೇ ಅಧ್ಯಕ್ಷ ಉಪಾಧ್ಯಕ್ಷ ಇದ್ದೆವು. ನಾವು ಮಾಡಿದಂತ ಠರಾವ್ ನೀವು ಹೇಳಿದ ಪ್ರಕಾರ ಬುಕ್ದಲ್ಲಿ ಕರೆಕ್ಟ್ ಇದೆಯೋ ಇಲ್ಲೋ?
ಬುಕ್ ನಲ್ಲಿ ಏನಿದೆಯಲ್ಲ ಪ್ರಕಾರ ಅದು.
ನಾವು ಎಲ್ಲ ಸಾಮಾನ್ ಎಲ್ಲ ಸದಸ್ಯರೆಲ್ಲ ಸೇರಿ ಏನ್ ಠರಾವ್ ಮಾಡಿದೆವು ಅದ್ ನಮ್ ಅಲ್ಲಲ್ಲ, ಇಲ್ಲಿ ಕೇಳ್ರಿ ಏನಾಗತ್ತೆ ನೋಡ್ರಿ, ಪತ್ರಕರ್ತರ ಎಲ್ಲ ಅದಾರ, ಠರಾವ್ ಚೇಂಜ್ ಮಾಡ್ಯಾರ ಅಂದ ಕೂಡಲೇ ಎಲ್ಲ ಸದಸ್ಯರಿಗೆ
ಬಟ್ ಒಂದು ಕಾಪಿ ಹೋಗಿದೆ, ಅದರೊಳಗೆ ಮೆನ್ಷನ್ ಆಗಿಲ್ಲ ಅಂತ ಅದು.
ಚೇಂಜ್ ಆಗಿದೆ ಸರ್, ಅದರಲ್ಲಿ ಚೇಂಜ್ ಆಗಿದೆ ಅದು.
ಒಂದು ಚುಕ್ಕಿ ಇದು, ಇದು ಚುಕ್ಕಿ ಇದು. ಯಾಕಂದ್ರೆ ಠರಾವ್ ನಾವು ಚೇಂಜ್ ನಾವು ಏನ್ ಮಾಡಿದ್ವಿ ಎಲ್ಲ ಸಿಗ್ನೇಚರ್ ಆದ ಕೂಡಲೇ ಬುಕ್ದಲ್ಲಿ ಎಂಟ್ರಿ ಆಗಿದೆ. ಯಾರೋ ಒಬ್ರು ಮಾಡಿದಕ್ಕೆ ನಾವೆಲ್ಲ ಬ್ಲೇಮ್ ಎದಕ್ ತುಳುವ? ನಾವ್ಯಾಕೆ ಬ್ಲೇಮ್ ತುಳುವ? ಠರಾವ್ ಚೇಂಜ್ ಅಂತ ವರ್ಡ್ ತಗೊಂಡಿದ್ದಾರೆ ಅವರು.
ಹೌದು.
ಚೇಂಜ್ ಆಗಿದೆ.
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ. ಠರಾವ್ ನಮ್ಮ ಹತ್ರ ನಾವ್ ಏನ್ ಠರಾವ್ ಮಾಡಿದ್ವಿ, ಆ ಠರಾವ್ ಬುಕ್ದಲ್ಲಿ ಇದೆಯಲ್ಲ ವೆರಿಫೈ ಮಾಡ್ರಿ. ಬುಕ್ದಲ್ಲಿ ಇತ್ತಂದ್ರೆ ನಮ್ಮ ಕೆಲಸನೂ ಮುಗೀತು. ನಮ್ಮ ಅಧ್ಯಕ್ಷರ ಆ ಟೈಮಿಗೆ ಇದ್ದಾಗ ಅಧ್ಯಕ್ಷ ಮೇಡಮ್ ಸೈನ್ ಮಾಡಿದ ಠರಾವದಲ್ಲಿ ಇದೆ ಇಲ್ವೋ ಅದು ನೋಡ್ಕೋರಿ.
ಓಕೆ, ನಾ
ಯಾರೋ ಒಬ್ರು ಮಾಡಿದ್ದಕ್ಕೆ ಮತ್ತೆ ಅವೆಲ್ಲ ನಮ್ಮ ಕೆಲಸ
ನನ್ನ ನಜರಿಗೆ ಬಂದ್ಮೇಲೆ ನಾನು ಬುಕ್ ತೆಗೆದು ಕರೀದು ಚೆಕ್ ಮಾಡಿ ನೆಕ್ಸ್ಟ್ ಪ್ರಪೋಸಲ್ ನೆಕ್ಸ್ಟ್ ವಾಪಸ್ ಕಳಿಸುವಾಗ ಅದೇ ಟರಾವ್ಗೆ ಮತ್ತು ಪವಾರ್ ಅವರು ಇದ್ರು, ಅವ್ರಿಗೆ ಹೇಳಿದೆ ನಾನು, ಈ ತರ ಏನಾಗಿದೆ ಅಂತ ಸುದ್ದಿ ಬರ್ತಾ ಇದೆ, ಯಾರು ರೊಟೇಟ್ ಆಗಿದೆ ಅಂತ. ಅದಕ್ಕೆ ನಾವು ಕಳ್ಸಿದ್ದೇವೆ, ಕರೆಕ್ಟ್ ಆಗಿ ಕಳ್ಸಿದ್ದೇವೆ.
ಆಯ್ತಾ?
ಈಗ ನಮ್ಮ ಸದಸ್ಯರು ಈ ತರ
ಠರಾವ್ ಇದ್ದಿದ್ದು ಕರೆಕ್ಟ್ ಇದ್ರೆ ಮುಗೀತು. ಯಾಕಂದ್ರೆ ಅವ್ರು ನಮ್ ಕಡೆ ಎಲ್ಲ, ಯಾಕಂದ್ರೆ ಠರಾವ್ ಚೇಂಜ್ ಮಾಡಿದ್ರೆ ನಗರಸಭೆಯಲ್ಲಿ ಠರಾವ್ ಚೇಂಜ್ ಆದಂಗಾಗತ್ತೆ. ನಮ್ ಕಡೆ ಅಲ್ಲ, ಈ ಕಡೆ ನಮ್ಮ ಹತ್ರ ಇದ್ದಿದ್ದ ಠರಾವ್ ನಗರಸಭೆಯಲ್ಲಿ ಕರೆಕ್ಟ್ ಇದೆ. ನೀವು ಎಕ್ಸ್ಪ್ಲೇನ್ ಮಾಡಿ ಕರೆಕ್ಟಾಗಿ. ಯಾಕಂದ್ರೆ ನಾವ್ ಯಾಕೆ ಬ್ಲೇಮ್?
ಯಾರು ಮಾಡಿದಾರೆ ತನಿಖೆ ಮಾಡಿ ಆಕ್ಷನ್ ಹಾಕ್ರಿ.
ನಿಮ್ಮ ತನಿಖೆ ಮಾಡ್ತಾರೆ ನೀವು.
ಯಾಕಂದ್ರೆ ನಾವು ನಗರಸಭೆ ಮಾಡಿದಂತ ಠರಾವ್ ಕಟ್ಟಿದೆ, ನಾವು ಅದ್ರ ಬಗ್ಗೆ ಹೊಟ್ಟೆ ಇದಿಲ್ಲ.